ಸೃಷ್ಟಿಕರ್ತನ ಉತ್ತರಾಧಿಕಾರಿಯಾಗಿದ್ದ ಈ ಪ್ರಜಾಪತಿ ದಕ್ಷನೆಂಬ ನಮಾಂಕಿತದೊಳಗ ಪ್ರಜಾಪತಿ ಎಂಬ ಹುದ್ದೆ ಅಲಂಕರಿಸಿದವನೋರ್ವ, ದೇವ ಪ್ರಜಾಪತಿಯಾಗಿ ಬಂದವನೋರ್ವ, ದೇವಭಾವಗಳ ಸೃಷ್ಟಿಸಲೆಂದೇ ಬಂದವನೋರ್ವ. ಕೇಳಿದ್ದ ನಾತ ಆದಿಮಾಯೆಯ ಭಾವದೊಳಗ, ಆದಿಮಾಯೆಗೆ ಕೇಳಿದ್ದ, ನೀ ಸೃಷ್ಟಿಸುವ ಹೊತ್ತೊಳಗ, ನಾ ದೇವತಾ ಭಾವಗಳ ಸೃಷ್ಟಿಸುವ ಹೊತ್ತೊಳಗ ನೀ ಮಾಯೆಯೋ, ನೀ ಆದಿಮಾಯೆಯೋ, ನೀ ಬರುವೆಯಾ ನನ್ನತ್ತಣ, ನೀ ಬರುವೆಯಾ ಅಂದು ಸೃಷ್ಟಿಸುವ ಹೊತ್ತೊಳಗ ನೀ ಬರುವೆಯಾ, ಸೃಷ್ಟಿಸುವ ಹೊತ್ತೊಳಗ ನೀ ಬರುವೆಯಾ, ಸಹಾಯಕಳಾಗಿ ಬರುವೆಯಾ ನೀ ಎಂದು ಕೇಳಿದಾಗ ಪ್ರಾರ್ಥನೆಗೆ ಅಹುದಂದಳಾಕೆ, ಇವನಾಗಿಸಿದ ಪ್ರಾರ್ಥನೆಗೆ ಆಯಿತಂದಳಾಕೆ. ಆದರೊಂದ ಮಾತು ದೇವಚೇಷ್ಟೆಯೊಂದಾಗಿಸಿದಳಾಕೆ, ಆಯಿತಂದಳಾಕೆ. ಆದರೊಂದ ಮಾತು ದೇವಚೇಷ್ಟೆಯ ಹಾಕಿಸುತ್ತಾ ತಾಕಿತ್ತೊಂದ ಹಾಕಿದಳಲ್ಲಿ, ದೇವಚೇಷ್ಟೆಯ ಆಗಿಸುತ್ತಾ ತಾಕಿತ್ತೊಂದ ಹಾಕಿದಳಲ್ಲಿ, ಬರುವೆನಾ ಬರುವೆನಾ ನಿನ್ನಯ ಮಗಳಾಗಿ ಬರುವೆ. ಆದಿಮಾಯನ ಹುದು, ನಾನೇ ಪ್ರತಿಬಿಂಬ, ನಾನೇ ಎಲ್ಲವೂ, ನಾನೇ ವಸ್ತುಶಃ ಅವಕಾಶ, ನನ್ನೊಳಗ ಎಲ್ಲರೂ ತ್ರಿಮೂರ್ತಿಗಳು ಎನ್ನೊಳಗ, ಮೂರ್ತತೆಯೊಳಗ ಬಂದಂತ ದೇವತಾ ಸಂಕಲ್ಪಗಳೆಲ್ಲವೂ ನನ್ನೊಳಗ. ನಾಮಾಯೆಯೋ ನಾ ಪ್ರಥಮ ನ ಪೂರ್ವಜಳೋ ನಾ ಪೂರ್ವಜ ನಾ ಮಹಾರಾಜ್ಞಿಯೋ, ನನ್ನೊಳಗ ಎಲ್ಲವೂ ರಾಜಿಸಬೇಕು. ಮಾಯೆಯೊಳಗಿರುವ ತತ್ವ ಭಾವಗಳು, ಭಾವಗಳು ತತ್ವಗಳು ಎಲ್ಲವೂ ನನ್ನೊಳಗ, ಶಬ್ದಗಳು ಶಕ್ತಿಗಳು ಭಾವಗಳು ಎಲ್ಲವೂ ನನ್ನೊಳಗ ರಾಜಿಸುವ ಮಾಯೇನ ನಾ ಮಾತೆಯೋ ಅಂದಳಾಕೆ. ಅವಳಂದ ಮಾತ ಅನ್ನುತ್ತಿದ್ದೇನೆ ನಾ. ನಾ ಆದಿಮಾಯೆಯೋ ನಾ ಮಾತೆಯೋ ನಾ ಶ್ರೀಮತ್ ಸಿಂಹಾಸನೇಶ್ವರಿಯೋ. ಯಾವ ಸಿಂಹಾಸನ? ಮದ್ ಸಿಂಹಾಸನೇಶ್ವರಿ ಅಂದಾಗ ಇದು ಯಾವುದಿದು ಮದ್ದು? ನನ್ನದು ಅನ್ನುವ ಚಿಂತನ. ಇಲ್ಲಿ ನನ್ನದನ್ನುವ ಚಿಂತನ ಯಾವುದಯ್ಯ?
ಒಳಗಿನ ಆತ್ಮನ ಈ ಭಾವಕ್ಕನ್ನುತ್ತಿದ್ದೇನೆ ನಾ. ರರಾಜಿಸಬೇಕು ಮೂಲ ಭಾವದೊಳಗ. ಮಾಯೆಯಾದವಳೋರ್ವಳು. ಇಂದು ಕಾರಣ ನಿಮ್ಮೊಳಗೆ ಇಂದು ಅಹಂಕಾರವೇ ರರಾಜಿಸುತ್ತಿದೆ. ಆಧ್ಯಾತ್ಮ ಚಿಂತನದ ತರಣವ ಅನ್ನುತ್ತಿದ್ದೇನೆ ನಾ. ಇಂದು ಕಾಣುವುದು ರರಾಜತೆ, ಒಂದರ್ಥದೊಳಗ ಅರಾಜಕತೆ, ರಾಜಕತೆ ಅಲ್ಲ ಇದು, ಅರಾಜಕತೆ, ಅಹಂಕಾರದಿಂದ ಸೃಷ್ಟಿಯಾದ ಅರಾಜಕತೆ ಇದು. ಪ್ರತಿಯೊಂದು ಆತ್ಮದೊಳಗೂ ಅರಾಜಕತೆ, ನಿಮ್ಮೊಳಗೂ ಅನ್ನುತ್ತಿದ್ದೇನೆ ನಾನು. ನಿಮ್ಮೊಳಗಿರುವ ಆತ್ಮನೊಳಗೂ, ನಿಮ್ಮ ಭಾವಗಳಲ್ಲೂ, ನಿಮ್ಮ ಮನಸ್ಥಿತಿಯೊಳಗೂ, ನಿಮ್ಮ ಚಿಂತನ ಶೈಲಿಯೊಳಗೂ, ನಿಮ್ಮ ಕಾರ್ಯ ಪ್ರವೃತ್ತಿಯೊಳಗೂ, ನಿಮ್ಮ ದೇಹದೊಳಗೂ ಅನ್ನುತ್ತಿದ್ದೇನೆ ನಾ. ಜೀವಕೋಶಗಳೊಳಗೂ ಅರಾಜಕತೆ. ಕಾರಣ ಅಲ್ಲಿ ನಾನೆಂಬ ಭಾವವ ಯಾರೋ ತುರುಕಿಸಿದನಲ್ಲಿ, ನಾನೇ ಎಲ್ಲವೂ. ಆ ನಾನು ಎಂಬುದು ಪರಿಪೂರ್ಣವಾದ ನಾನು ಆಗಿರಲಿಲ್ಲ. ನೆನಪಿಟ್ಟುಕೊಳ್ಳಿ, ಅಹಂ ಬ್ರಹ್ಮೋಸ್ಮಿ ಅಂದಾಗ, ನಾ ಬ್ರಹ್ಮ ಅಂದಾಗ ಬ್ರಹ್ಮತ್ವದ ಎಲ್ಲಾ ಲಕ್ಷಣಗಳು ಆ ಆತ್ಮಕ್ಕಿರಬೇಕು ಅಥವಾ ಆ ಶಕ್ತಿಗಿರಬೇಕು, ಆ ಭಾವಕ್ಕಿರಬೇಕು. ಇಲ್ಲದೆ ಹೋದರೆ ಅಹಂ ಬ್ರಹ್ಮೋಸ್ಮಿ ಅನ್ನಲಾಗದು. ಯಾರು ಅಹಂ ಬ್ರಹ್ಮೋಸ್ಮಿ ಅನ್ನುವನೋ, ನಾನೇ ಬ್ರಹ್ಮನನ್ನುವನೋ, ನಾನೇ ಆದಿನಾರಾಯಣನನ್ನುವನೋ, ನಾನೇ ಪರಶಿವನನ್ನುವನೋ, ಅವನೊಳಗೆ ಎಲ್ಲಾ ಭಾವಗಳ ಕ್ರೋಢೀಕರಣವಾಗಲೇಬೇಕು ಅನ್ನುವೆನಾ. ಅಂತವ ಮಾತ್ರ, ಅಂತವನ ಹುಡುಕುವುದೆಂತೂ ಎಲ್ಲಿ ಹುಡುಕ ಸಾಧ್ಯ, ಎಲ್ಲಿ ಹುಡುಕಲು ಸಾಧ್ಯ ಅನ್ನುವೆನಾ? ಎಲ್ಲೂ ಇಲ್ಲ ಇಂದು. ನಿಮ್ಮೊಳಗಿರುವ ಕಲ್ಮಶವೇ ಪ್ರತಿಯೊಂದು ಆತ್ಮಚಿಂತನ ಕನ್ನುತ್ತಿದ್ದೇನೆ ನಾ. ನಮ್ಮೊಳಗೋ ನಿಮ್ಮೊಳಗೋ ಇರುವ ಕಲ್ಮಶವೇ ಇಂದು ರರಾಜಿಸುತ್ತಿದೆ ಅನ್ನುವೆನಾ. ಓರ್ವ ತಾಯಿ ಆ ಆದಿ ಮಾಯೆಯಾದವಳೋರ್ವಳು, ಸತ್ತತ್ವವಾಗಿ ನೆಲೆ ನಿಲ್ಲಬೇಕಾದವಳೋರ್ವಳು. ಅಂದು ಸತ್ತತ್ವವಾಗಿ ನಿಲ್ಲಲಾಗಲಿಲ್ಲ. ಬಂದಿದ್ದಳಾಕೆ, ಅಂದಳಾಕೆ, ನಾ ಬರುವೆ, ಸತ್ತತ್ವವಾಗಿ ಬರುವೆ, ಸತಿಯಾಗಿ ಬರುವೆ, ನಾ ಸತ್ತತ್ವವಾಗಿ ನಾನೆಲೆ ನಿಲ್ಲುವೆ. ಆದರೊಂದ ಮಾತು ತಾಕಿತ್ತೊಂದ ಹಾಕಿದಳಲ್ಲಿ, ನೀ ಗುರುತಿಸಬೇಕು ನೀನು ಎನ್ನಯವೋ ದಕ್ಷ, ನೀ ಪ್ರಜಾಪತಿಯೋ, ನೀ ದೇವ ಪ್ರಜಾಪತಿಯೋ, ನೀ ದೇವಭಾವಗಳ ಸೃಷ್ಟಿಸುವವ ನೀನು ಗುರುತಿಸಬೇಕು.
ಗುರುತಿಸಬೇಕು ನೀನು ಎನ್ನಯ, ಗುರುತಿಸದೇ ಹೋದರೆ ನಾ ವಾಪಸ್ಸು ಹೋಗುವೆನೆಂಬ ತಾಕಿತ್ತೊಂದ ಹಾಕಿದಳಲ್ಲಿ. ಇಲ್ಲಾದ ಪ್ರಮಾದವನ್ನುತ್ತಿದ್ದೇನೆ. ಯಾರು ಬಂದು ನಮ್ಮೊಳಗ ರಾಜಿಸಬೇಕಿತ್ತೋ, ಯಾರು ತನ್ನ ತತ್ವವ ಸತ್ತತ್ವವೆಂದೇ ಒಳಗ ಸೇರಿಸಿ ಅದ ಸ್ತಂಭವಾಗಿಸಿ ನಮ್ಮೊಳಗ ನಿಲ್ಲಿಸಬೇಕಿತ್ತೋ, ಯಾರು ಸಿಂಹಾಸನದೊಳಗ ನಮ್ಮ ಆತ್ಮವೆಂಬ ಸಿಂಹಾಸನದೊಳಗ ಕುಳಿತುಕೊಂಡು ರರಾಜಿಸುವವಳೋ, ನಿಂತಿಲ್ಲ ಆಕೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಆಕಾರದಲ್ಲಿ ನಿರಾಕಾರದಲ್ಲಿ ಭಾವದಲ್ಲಿ ತತ್ವದಲ್ಲಿ ಎಲ್ಲೂ ನಿಂತಿಲ್ಲ. ಪೂರ್ಣತ್ವದಲ್ಲಿ ಬಂದಿದ್ದಳಾಕೆ. ನಾವು ಗುರುತಿಸಲಿಲ್ಲ. ನಾವು ಅಂದಾಗ ಅಂದು ಸೃಷ್ಟಿಯಾದ ದೇವತಾ ಸಂಕಲ್ಪಗಳು ನೀವು ಇಂದು ಮನುಷ್ಯ ರೂಪೇಣ ಮನುಷ್ಯ ತತ್ವೇನ ಬಂದಿದ್ದೀರಾ ಈ ಜಗದೊಳಗ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಂ ಜನನೀ ಜಠರೇ, ಈ ಸಿದ್ಧಾಂತದೊಳಗ ಬಂದವರು ನೀವು, ಆತ್ಮಛಾಯೆಗಳು ನೀವು. ಅವಳ ಗುರುತಿಸಿಲ್ಲ ಅಂತಾದರೆ ಸತ್ಯುಗಕ್ಕೆ ಹೋಗುವುದೆಂತೂ? ಸತಿಯ ಕಾಣದವರು ಸತ್ಯುಗಕ್ಕೆ ಹೋಗಲಾದೀತೆ. ನನಗಂದರು ಅರಮನೆಯ ಸಿದ್ಧಾಂತವ ಯಾಕೆ ಮಾಡುವಿರಿ ನೀವು ಅಂದರು. ಪ್ರಶ್ನೆಗಳ ಉತ್ತರಿಸಿದೆನಾ? ರಾಜಿಸಬೇಕೋರ್ವಳು ಅರ್ಥವಾಗಿಲ್ಲ ನಿಮಗ. ನೀವು ಕಂಡಿರೆ ಮಾನುಷಿಕ ಚಿತ್ರಣವ, ನಾ ಮಾನುಷಿಕ ಚಿತ್ರಣವ ಅಂದೇ ಇಲ್ಲ. ನ ತತ್ವದೊಳಗಿರುವ ಚಿತ್ರಣವನು ನಿಮ್ಮೊಳಗ ರಾಜಿಸಬೇಕಾದ ಭಾವವನು, ಅದಕ್ಕಾರು ಬೇಕೋ, ಯಾರು ಜನ್ಮವ್ಯಕ್ತಿ ಬರಬೇಕಾಗಿತ್ತೋ ಅವರೆಲ್ಲರೂ ಬಂದಿದ್ದಾರೆ. ಈ ಭಾವವ ಸರಿಪಡಿಸಲೆಂದೇ ಗುರುತಿಸುವವರು ನೀವು. ಇಂದು ಬಂದಿದ್ದಾರೆ ಅನ್ನುವೆನಾ ಅಂತಾದರೆ ಗುರುತಿಸಬೇಕಾದವರು ನೀವು. ಅಂತಾದರೆ ಇಲ್ಲಿ ಬಂದಾಗ ಸತಿತಾನಾಗಿ ಬರುವೆ, ಸತ್ತತ್ವವ ನೆಲೆ ನಿಲ್ಲಿಸಲೆಂದೇ. ಈ ರಾಜಸಿಕ ಚಿಂತನವ ಒಂದರ್ಥದೊಳಗೆ ರಾಜಸಿಕ ಚಿಂತನ ಅಂದಾಗ ನೀವನ್ನುವ ನೀವಿನ್ನೂ ಕಾಣುವ ಈ ದೇಶಾಚಾರದ ಚಿಂತನವಲ್ಲ. ಒಂದ ಅರ್ಥದೊಳಗ ಆತ್ಮಿಕ ಭಾವದೊಳಗ ಅನ್ನುವುದಾದರೆ ಇದು ಆಧ್ಯಾತ್ಮ ಸಾಮ್ರಾಜ್ಯದ ಚಿಂತನ. ಆ ಆಧ್ಯಾತ್ಮ ಸಾಮ್ರಾಜ್ಯವೇ ಎಲ್ಲವೂ ಅನ್ನುವೇನ. ಅದರೊಳಗ ರಾಜಿಸಬೇಕಾದವಳು ಓರ್ವಳು ಶ್ರೀಮನ್ಮಹಾರಾಜ್ಞಿ.
ಶ್ರೀಮನ್ ಮಹಾರಾಜ್ಞಿ, ಶ್ರೀಮದ್ ನನ್ನ ಸಿಂಹಾಸನೇಶ್ವರಿ ಯಾಕೆ ರಾಜಿಸಬೇಕು. ಆವಾಗ ನಾಶಕ್ತಿವಂತ, ನನ್ನೊಳಗಿದೆ ಶಕ್ತಿ, ನನ್ನ ಆತ್ಮಕ್ಕಿದೆ ಬಲ, ನಾ ವಿಚಲಿತನಲ್ಲ, ನ ಭಾವಪ್ರಧಾನವು ನ ಚಿಂತ್ಯ ಪ್ರಧಾನವು, ನನ್ನ ವಿಕಲ್ಪಗಳಾವುದು ಎನ್ನ ಬಾಧಿಪದು, ನ ಕರ್ಮ ದೋಷಗಳ ನಾನೇ ಸರಿಪಡಿಸುವೆ, ರರಾಜಿಸುವವಳೋರ್ವಳಿಹಳು ಶಕ್ತಿಯ ಕೊಡುವಳೆಂದೇ. ನನ್ನ ಕರ್ಮ ದೋಷವ ನಾನೇ ಸರಿಪಡಿಸಬೇಕಾದರೆ ಶಕ್ತಿ ಒಂದು ಬೇಕು. ಅವಳು ನಿಮ್ಮಯ ಆಸನದೊಳಗ ರಾಜಿಸಬೇಕು. ಈ ಕ್ರಿಯೆ ಯಾರಿಂದಲೂ ಮಾಡಲಾಗದು, ಯಾರಿಂದಲೂ ಅನ್ನುತ್ತಿದ್ದೇನೆ ನಾ. ಅಂದು ಬಂದಿದ್ದಳಾಕೆ ರೂಪೇಣ ರೂಪಧಾರಿಯಾಗಿ ಬಂದಿದ್ದಳು, ಬರೇ ತತ್ವವಾಗಿ ಅಲ್ಲ. ರೂಪೇಣ ಭಾವೇನ ಚಿತ್ತೇನ, ರೂಪೇಣ ಭಾವೇನ ಚಿತ್ತೇನ ಮನಸಾ ಇಂದ್ರಿಯೇವ. ಇಂದು ಇಂದ್ರಿಯೊಳಗೂ ಬಂದಿದ್ದಾಳೆ, ರೂಪೇಣ ಭಾವೇನ ಚಿತ್ತೇನ ಮನಸಾ. ಅಂತವಳೋರ್ವಳ ಗುರುತಿಸುವಿರಾ. ಈ ನವಾರ್ಚನೆಯ ಕೊನೆಯ ದಿನ ವಿಜಯೋತ್ಸವದ ಈ ಸಂಭ್ರಮದೊಳಗನ್ನುತ್ತಿದ್ದೇನೆ ನಾ ವಿಜಯದ ಘೋಷವ ಅನ್ನಲೆನ್ನೇ ಅನ್ನಲೆಂದೇ. ಆ ವಿಜಯವಂದರೇನೆಂದು, ವಿಜಯೋತ್ಸವ ಯಾವುದೆಂದು ಇಂದೂ ನಿಮಗೆ ತಿಳಿದಿಲ್ಲ. ವಿಜಯೋತ್ಸವ ಯಾವುದಯ್ಯ? ಈ ವಿಜಯ ದಶಮಿಯಂದು, ದಶಮಿಯಂದು ಅನ್ನುತ್ತಿದ್ದೇನೆ ನಾ, ನವಮಿಯಲ್ಲ. ಈ ದಶಮಿ ಆದಂತ ಚಿಂತನ ಯಾವುದಯ್ಯ? ಅಹಂಕಾರವ ಮೆಟ್ಟಿ ನಿಲ್ತ, ಅಹಂಕಾರವೆಂಬ ಚಿಂತನವ ಕಂಡಿದ್ದೀರಾ ನೀವು ನವಾರ್ಚನೆಯಲ್ಲಿ? ದಾನವರ ಅಹಂಕಾರವ ಮೆಟ್ಟಿ ನಿಂತಾಳಾಕೆ. ಇಂದು ನಿಮ್ಮಿಂದ ಅಪೇಕ್ಷಿಸುತ್ತಿದ್ದಾಳೆ, ಶೂನ್ಯರು ನೀವಾಗಿ, ದಶಮಿ ಎಂದು ಶೂನ್ಯರೇ ನೀವಾಗಿ, ಶೂನ್ಯವೇ ಪೂರ್ಣ ಅಂದಳಾಕೆ. ನೀವು ಶೂನ್ಯರಾಗಿ ಅನ್ನುವ ಚಿಂತನ.
ಅದಕ್ಕೆ ಸಾಕ್ಷಾತ್ಕಾರದೊಳಗ ಯಾರ ನಿಲ್ಲಿಸಬೇಕೋ, ಯಾವ ಯಾವ ಕಾರ್ಯಕ್ಕ ಯಾರ್ಯಾರ ಉದ್ಯೋಗಿಸಬೇಕೋ ಅವರೆಲ್ಲರ ಉದ್ಯೋಗಿಸಿ ಇಂದನ್ನುತ್ತಿದ್ದಾಳೆ ಆಕೆಯೋ ಅವನೋ. ಈ ದಶಮಿಯಂತೂ ಶೂನ್ಯರಾಗಿ ಮಕ್ಕಳ, ಎಲ್ಲವೂ ನಾನೆಂಬ ಶರಣಾಗತಿಯ ಭಾವಕ್ಕ ಬನ್ನಿ, ಎಲ್ಲವೂ ನನ್ನಿಂದ ಎಂಬ ಚಿಂತನಕ್ಕ ಬನ್ನಿ. ನ ಮೂಲ ತಾಯಿಯೋ, ನ ದುರ್ಗೆ ಅಲ್ಲ, ನ ನವದುರ್ಗೆ ಅಲ್ಲ, ಏಕ ದ್ವಿತೀಯ ತೃತೀಯ ಇಂಥವಳು ನಾನಲ್ಲ, ನವಮಿಯೂ ನಾನಲ್ಲ, ನಾ ದಶಮಿಯೋ, ನಾ ಶೂನ್ಯವೋ, ನಾ ಶೂನ್ಯತ್ಯದ ಭಾವವೋ, ನಾ ಪೂರ್ಣಳೋ. ಶೂನ್ಯವೇ ಪೂರ್ಣವಲ್ಲವೇ ಅಂದಾಗ ಶೂನ್ಯದ ಸಂಕೇತವೇ ಪೂರ್ಣವಲ್ಲವೇ, ವರ್ತುಲವಲ್ಲವೇ ಶೂನ್ಯ. ಶೂನ್ಯಕ್ಕಿದೇ ಆರಂಭ, ವರ್ತುಲಕ್ಕಿದೇ ಆರಂಭ, ವರ್ತುಲಕ್ಕಿದೇ ಕೊನೆ. ಆದಿ ಅಂತ್ಯ ರಹಿತೇ ದೇವಿ ಅಲ್ಲ, ಆದಿ ಅಂತ್ಯವೆಂಬುದೇ ಇಲ್ಲ ಇವಳಿಗೆ. ಅನಾದಿಯಿಂದ ಬಂದವಳಿವಳು, ಪೂರ್ವಜಳಿವಳು. ಇವಳ ಬಿಟ್ಟು ಬೇರೆ ಯಾವ ಪೂರ್ವಜನೂ ಇಲ್ಲ ಅನ್ನುತ್ತಿದ್ದೇನೆ ನಾ. ಮಾಯೆಯೇ. ಮತ್ತೆ ಬಂದವರೆಲ್ಲ ನೀವು ದೇವ ಸಂಕಲ್ಪಗಳು ಮಾಯೆಯೊಳಗ ಏನೇನೋ ಆಗಿಸಿ ಏನೇನೋ ಭಾವಗಳಲ್ಲಿ ಬಂದವಳು. ಇವಳು ಕ್ಷಮೆ ಕೊಟ್ಟರೆ ಸಕಲ ಪೂರ್ವಜರು ಅಹುದನ್ನುವರನ್ನುವೆ ನಾ. ನಿಮ್ಮ ಪೂರ್ವಜರು ದೇವಭಾವಗಳು ಬ್ರಹ್ಮ ವಿಷ್ಣು ಮಹೇಶ್ವರರುಗಳು ಇವಳಾಯಿತಂದರೆ ಅಲ್ಲ ಅನ್ನುವವರಾರಿಲ್ಲವೋ ಈ ಮಾಯೆ ಈ ನಡೆಯೊಳಗನ್ನುವೆನ. ಇವಳೇ ಕರೆದಳೋರ್ವನ ಅಂತವಳು ಅಂತು ವೈಭವದಿಂ ಇರಬೇಕಾದಿದ್ದವಳು ಕರೆದಳು ಓರ್ವನ, ಮಾಯೆಗೆ ಅತೀತನಾದವನೋರ್ವನ. ಬರುವೆಯಾ ನೀ ಮಾಯೆಯೊಳಗ ಬಂದು ಸರಿಪಡಿಸುವೆಯ ನನ್ನ ಭಾವವೊಂದಿದೆ ಅಂದು ಬಿಟ್ಟೋಗಿದ್ದೇನೆ ನಾ. ದಕ್ಷ ಯಜ್ಞದ ಕಾಲದೊಳಗ ದಕ್ಷನ ಅಹಂಕಾರದಿಂ ಸೃಷ್ಟಿ ಆಯಿತು. ಅಲ್ಲಿ ನಕಾರಾತ್ಮಕ ಭಾವವೇ, ಸೃಷ್ಟಿಯನ್ನೇ ನಾಶವಾಗುತ್ತಿರುವಂತಹ ಭಾವ, ಯಾರಿಗೂ ಏನ ಮಾಡಲಾಗದ ಭಾವವದು. ಕಾರಣ ಕರ್ಮದೋಷಗಳ ಮೊತ್ತವದು. ದೇವತಾ ಭಾವಗಳೇ ಆದ ನೀವು ಆಗಿಸಿದ ಕರ್ಮದೋಷಗಳ ಮೊತ್ತ. ಕರ್ಮೇನ ಜನನ್ಯಾದೋಷ, ಕರ್ಮದಿಂದ ಜನನ್ಯವಾದ ದೋಷ. ಯಾವಾಗಲೂ ದೋಷ ಜನನ್ಯವಾಗ ಕೂಡದು ಕರ್ಮದಿಂದ. ನಿಮ್ಮ ಕರ್ಮ ಯಾವಾಗಲೂ ಸತ್ಕರ್ಮವಾಗಬೇಕು. ಸತಿಯೇ ಇಲ್ಲದ ಬಳಿಕ ಸತ್ಕರ್ಮವಾಗುವುದೆಂತು?
ಅಂತಾದರೆ ಯಾರು ಹಿತವರು ಈ ಮಾಯೆಯೊಳಗ? ತ್ರಿಮೂರ್ತಿಗಳೇ, ಆ ಮೂವರೇ, ಮೂರ್ತತೆಯೊಳಗ ಬಂದವರೇ, ಮೂರ್ತ ಸ್ವರೂಪಿಗಳೇ, ಅಥವಾ ಅಮೂರ್ತತೆಯೊಳಗ ನಿಂತವರೇ, ಅಥವಾ ಇದೆರಡರ ಮೀರಿದವರೇ? ಯಾರು ನಿಜ ದೇವರಯ್ಯ? ದೇವರುಗಳ ಅನ್ವೇಷಣೆ ಇದು. ಹುಡುಕಿ ಅನ್ನುತ್ತಿದ್ದೇನೆ ನಾ, ಸಿಗುವ ತನಕ ಹುಡುಕಿ, ಬಾಹ್ಯದಲ್ಲಿ ಹುಡುಕಿ, ಮತ್ತೊಂದಾದರೊಂದು ದಿನ ಅಂತರ್ದರ್ಶನವ ಮಾಡಿ ಅನ್ನುವೆ. ಬಾಹ್ಯದಲ್ಲಿ ಹುಡುಕಿ ಸುಸ್ತು ಆದಾಗ ಅಂತರ್ದೃಷ್ಟವ ಮಾಡಿ ಒಳಗಿರುವವನೋರ್ವ, ಸುಲಭದಲ್ಲಿ ಬರಬಹುದಾದವನೋರ್ವನ ಹುಡುಕಾಟವಿದು. ನಿಮಗಿನ್ನೂ ಅರ್ಥವಾಗಿಲ್ಲ. ನೀವು ಕರ್ಮದೋಷಗಳ ಮೊತ್ತ, ಆ ಕರ್ಮದೋಷಗಳೆಲ್ಲವೂ ಕಳಚಿ ಹೋದಾಗ ಸುಲಭದಲ್ಲಿ ಸೇರುವವನೋರ್ವ, ಗುರುವಾಗಿ ಬಂದ, ದೇವನಾಗಿ ಬಂದ, ತಾಯಿಯಾಗಿ ಬಂದಳಾಕೆ, ಪರಾತ್ಪರೇತನಾಗಿ ಬಂದಳು, ತಾನೇ ಅಂದಳು ನಾನು ಅದೋ, ಬೇರೆ ಯಾರೂ ಅಂದಿಲ್ಲ, ಅವಳೇ ಅಂದದ್ದು. ಪೆಸರೇನೆಂದು ಕೇಳಿದಾಗ ನಾ ವ್ಯಾಘ್ರಚಾಮುಂಡಿಯೋ ಅಂದಳು. ಹಿಂದಿನ ಆವರ್ತನದೊಳಗ ನಾ ವೈಷ್ಣವಿ ಅಂದಳು. ಆವರ್ತನಗಳಲ್ಲಿ ಇಲ್ಲದವಳೋರ್ವಳು. ಯಾವ ಆವರ್ತನೆಯೂ ಅವಳಿಗೆ ಸಲ್ಲದನ್ನುತ್ತಿದ್ದೇನೆ. ಆದಿಮಾಯೆಗೆ ಆವರ್ತನೆ ಎಂಬುದಿದೆ. ಪರಾತ್ಪರೆ ಯಾಕೆ, ಪರಾಶಕ್ತಿ ಯಾಕೆ? ಯಾವ ಆವರ್ತನೆಯೂ ಇಲ್ಲ. ಅದರೊಂದ ಮಾತು, ನಿಮಗಾಗಿ ಬಂದಳಾಕೆ ಆವರ್ತನಗಳಲ್ಲಿ. ಯೋಗೇಶ್ವರೇಶ್ವರಿಯಾಗಿ ಬಂದಳು, ರಾಜತ್ವದ ವ್ಯಾಘ್ರ ಚಾಮುಂಡಿಯೇ ತನಾಗಿ ಬಂದಳು. ನಿಮ್ಮ ಆತ್ಮವ, ಆ ಆತ್ಮದೊಳಗಿರುವ ಜಡತ್ವವ ನಿವಾರಿಸಲೆಂದೇ ರಾಜಿಸುವವಳಾಗಿ ತಾನು ಬಂದಳು ರಾಜತ್ವದೊಳಗ. ಜ್ಞಾನವ ಕೊಡಲೆಂದೇ ಯೋಗತ್ವದೊಳಗ ಬಂದಳು ಯೋಗೇಶ್ವರೇಶ್ವರಿಯಾಗಿ, ಯೋಗೇಶ್ವರೇಶ್ವರಿಯಾಗಿ. ಯೋಗಗಳಿಗೆ ಈಶ್ವರಳಾಕೆ, ಈಶ್ವರಿಯೇ ಆಕೆ. ಅಂತ ಆದರೆ ಯಾರಿವಳು ಆದಿಮಾಯೆ? ಹುಡುಕಾಟವಿದು, ಹುಡುಕಿ ಅನ್ನುತ್ತಿದ್ದೇನೆ ನಾ. ಇವ ಅಂದ, ನನ್ನ ಮತ್ತೆ ಹುಡುಕಿರೋ, ನಿಮ್ಮ ಹತ್ತಿರದವಳಾದವ ಇವಳ ಹುಡುಕಿ ಮೊದಲು ಅಂದನಾಥ. ನಾ ಸಹಸ್ರಮಾಯೆಗಿಂತಲೂ ಮಿಗಿಲಾದವನೋರ್ವ, ನನ್ನ ಮತ್ತೆ ಹುಡುಕಿ, ಮೊದಲು ಇವಳ ಹುಡುಕಿ. ಅದಕ್ಕಂದನಾಥ, ನನ್ನ ಸಾನ್ನಿಧ್ಯ ನನಗೆ ಇಂದು ಬೇಕಿಲ್ಲ, ಹೋದೆವು ನಾವು ಆ ಸಾನ್ನಿಧ್ಯವ ಕಟ್ಟಲೆಂದೇ, ಸ್ವಾಮಿಯ ಸಾನ್ನಿಧ್ಯವ. ಇಂದು ಅದು ಬೇಕಿಲ್ಲ, ಇವಳ ಅರಮನೆಯ ಮಾಡಿ ನೀವು, ಇವಳು ರಾಜಿಸಬೇಕು, ಇವಳಿಂದ ಮತ್ತೆ ನನ್ನ ಸಾನ್ನಿಧ್ಯ, ಇವಳು ಕಟ್ಟಬೇಕು, ನನಗೊಂದು ತಾಣವ ಇವಳು ಕೊಡಬೇಕು ಅಂದನಾಥ. ವಿಚಿತ್ರ ಭಾವವಿದು, ಸಾಮಾನ್ಯರಿಗೆ ಅರ್ಥವಾಗದ ಭಾವ, ಸಾಮಾನ್ಯತೆಯೊಳಗಿರದ ಭಾವವಿದು. ವಿಜಯದಶಮಿಯಂದು ಈ ಕಥೆಯ ಅನ್ನುತ್ತಿದ್ದೇನೆ ನಾ ಮಾತ್ರವೇ, ವಾಸ್ತವವನ್ನು ಬಿಚ್ಚಿಡುತ್ತಿದ್ದೇನೆ ನಾ, ಪೂರ್ಣ ಭಾವದೊಳಗನ್ನುತ್ತಿದ್ದೇನೆ ನಾ, ಅಧಿಕಾರ ವಾಣಿಯೊಳಗನ್ನುತ್ತಿದ್ದೇನೆ ನಾ, ಅನ್ನಬೇಕಾದವನ ಅನ್ನುವೆನಾ ಅಂದೆನಾ. ಲೋಕದ ಕಥೆಯ, ಮಾಯೆಯ ಕಥೆಯ, ಮಾಯೆಯೊಳಗೆ ಬಂದವರೀರ್ವರ ಕಥೆಯ ಅನ್ನುವೆನಾ ಅಂತಾದರೆ ಬಂದಿದ್ದ ನಾಥ ಕೇಳಿದಳು ಈಕೆ, ಬರುವೆಯಾ ನೀ, ಎನ್ನ ಶುದ್ಧೀಕರಿಸುವೆಯ, ಎನ್ನ ಭಾವ ಒಂದಿದೆ, ನಕಾರಾತ್ಮಕ ಭಾವ ಒಂದಿದೆ ಅಂದು ಬಂದವಳಾಕೆ. ಅವಳಂತೇ ಇದ್ದಾಳೆ, ಈ ಮಠದ ಸಾನ್ನಿಧ್ಯದ ಚಿಂತನದೊಳಗ ಅಲ್ಲೇ ಇದ್ದಾಳೆ, ಹುದುಗಿ ನಿಂತಿದ್ದಾಳೆ. ಅವಳ ಶುದ್ಧೀಕರಿಸುವೆಯ. ಅವಳು ನಿಮ್ಮೆಲ್ಲರ ಕರ್ಮದೋಷಗಳ ಪಡಕೊಂಡು ನಿಂತಿದ್ದಾಳೆ, ಪಡಕೊಳ್ಳದೇ ಹೋದರೆ ನಾಶವಾಗುತ್ತಿದ್ದರು ಈ ಎನ್ನ ಮಕ್ಕಳೆಂಬ ಚಿಂತನದೊಳಗ ಪಡಕೊಂಡು ನಿಂತಾಳಾಕೆ. ಇಂದು ಅನ್ನುತ್ತಿದ್ದಾಳೆ, ಸಾಕಾಯಿತೋ ಎನಗ, ನನ್ನ ಶುದ್ಧೀಕರಿಸಂದಾಳ. ಅದ ಮಾಡಿದ ನಾಥ, ಇನ್ನು ಕೊಂಚ ಕರ್ಮದೋಷಗಳು ನಿಮ್ಮೊಳಗಿದೆ, ಅದ ಯಾರು ಶುದ್ಧಿ ಮಾಡುವರೋ? ಕೇಳಿದಳು ಮಾತೊಂದ, ನಿಬದ್ಧತೆ ಬಾಧ್ಯತೆಗಳ ಸಮೀಕರಣದ ಸಮೀಕೃತೆಗೆ ನೀನೊಪ್ಪುವೆಯಾ ಎಂಬ ಮಾತ ಕೇಳಿದಾಗ ಮೊದಲು ಅಹುದನ್ನದ ಈತ ಕೊನೆಗೊಂದು ಬಾರಿ ಆಯಿತಂದ. ತೋರಿಸಿದಳಾಕೆ, ನೀನು ಅಹುದನ್ನದೇ ಹೋದರೆ ಸಕಲ ಜೀವರಾಶಿ, ಸಕಲ ಸೃಷ್ಟಿ, ಸಕಲ ಭಾವಗಳೆಲ್ಲವೂ ಸಕಲ ತತ್ವನಾಶವಾದಿ ತಂದಳಾಕೆ. ತೋರಿಸಿದಳು ತತ್ವನಾಶದ ಪರಿಯ. ನೀವು ಸಾಂಕ್ರಾಮಿಕ ರೋಗದೊಳಗ ಕಂಡಿದ್ದೀರಾ, ಜೀವಕೋಶಗಳ ನಾಶ, ಜೀವತತ್ವ ಯಾವುದು ಜೀವನ ಭಾವ ನಿಮಗೆ ಕೊಡಬೇಕಿತ್ತೋ ಅದರ ನಾಶವಾದರೆ ಮತ್ತಿದೇ ಜೀವಿತ, ಮತ್ತಿದೇ ತತ್ವ, ಮತ್ತಿದೇ ಭುವಿ, ಮತ್ತಿದೇ ರಾಷ್ಟ್ರ. ಆ ವಿತರಣಾ ಕ್ರಿಯೆಯ ನಿಲ್ಲಿಸಲೆಂದೇ ಇಂದು ಸ್ವಾಮಿ ಯಾರೆಂದು ಅರ್ಥವಾಗಿಲ್ಲ. ಯಾಕಿವ ಬಂದ? ಮಾಯೆಯ ಅತೀತನಾಗಿ ಯಾಕೆ ಬಂದ?
ಅರ್ಥವೇ ಆಗಿಲ್ಲ. ಕಾರಣ, ಈ ಸನಾತನತೆಯೊಳಗ ಒಂದು ವಿಚಿತ್ರ ಭಾವವೊಂದು ನಡೆದಿದೆ. ತ್ಯಾಗಿಗಳಾರೋ ಭುಂಜಿಸುವವರಾರೋ ಇಂದಂತಲ್ಲ. ಸತ್ಯುಗಕ್ಕೆ ಹೋಗಬೇಕಾದರೆ ನೀವು ತ್ಯಾಗಿಗಳೂ ನೀವೇ ಆಗಬೇಕು. ಆ ತ್ಯಾಗದೊಳಗ ಭುಂಜಿಸುವವರು ನೀವೇ, ಬೇರಾರಿಗೂ ದಕ್ಕದು. ಇದು ದೇವ ನಡಾವಳಿ ಅನ್ನುವೆನಾ? ಇದು ದೇವಭಾವ ಅನ್ನುವೆನಾ? ಇದು ದೇವನುಡಿ ಅನ್ನುವೆನಾ? ಅದನ್ನನ್ನುತ್ತಿದ್ದೇನೆ ನಾ. ದೇವಭಾವದ ನಡೆಯಿದು, ದೇವ ನಡೆಯಿದು ಅಂದೆನಾ? ದೇವನೋರ್ವ ತನೇ ತನಾಗಿ ನಿಂತು ಈ ಶಬ್ದವ ಅನ್ನುತ್ತಿದ್ದಾನೆ ಅಂದೆನಾ? ನನ್ನಂತವನೋರ್ವನ ಮುಖಮುಖೇನ ನಿಮಗೆ ಈ ವಾಣಿಯ ಕೊಡುತ್ತಿದ್ದಾನೆ. ಅವನ ವಾಣಿ ಅನ್ನುತ್ತಿದ್ದೇನೆ ನಾನು, ನನ್ನ ವಾಣಿ ಅಲ್ಲ ಅನ್ನುವವನ ಶರೀರ ಮಾಧ್ಯಮ ಎನ್ನದು, ವಾಣಿ ಮಾತ್ರ ದೇವವಾಣಿಯೋ? ದೇವನೋರ್ವ ಅಂದ ವಾಣಿ ಇದು ಅಂತ ಆದರೆ ಶುದ್ಧಾತ್ಮರಾಗುವಿರಾ ಎಂಬ ಪ್ರಶ್ನೆ ಇಲ್ಲಿದೆ. ವಿಜಯೋತ್ಸವವಿದು. ಇಲ್ಲಿ ವಿಜಯ ಯಾರದಯ್ಯ? ದಶಮಿ ಇದು. ಶೂನ್ಯದೊಳಗ ಆರಾಧಿಸುವ ಚಿಂತನವಿಂದು. ತಾಯಿಯ ನೀನೇ ಎಲ್ಲವೂ ಅನ್ನುವ, ನಮ್ಮ ಅಹಂಕಾರವ ಶೂನ್ಯವಾಗಿಸಿ ಎಲ್ಲವೂ ನೀನೇ ಅನ್ನುವ ಚಿಂತನದೊಳಗ ಇಂದಿನ ದಶಮಿಯಂದು ಪಣತೊಟ್ಟಿ ಒಳಗೊಳಗ ಆರಾಧಿಸಿ ಅನ್ನುವೆನಾ? ಶೂನ್ಯವನೇ ಹೌದನ್ನುವ ದಿನವಿದು. ನೀನೇ ಎಲ್ಲವೂ, ನಾವು ಶೂನ್ಯರು ಅನ್ನುವ ಚಿಂತನವಿದು. ಶರಣಾಗತಿಯ ಕೊಡಿ. ಯಾರಿಗೆ ಶರಣಾಗತಿ? ಮನುಷ್ಯ ಭಾವಕ್ಕಲ್ಲ, ಮನುಷ್ಯ ತತ್ವಕ್ಕಲ್ಲ, ಅಥವಾ ಇನ್ನಾವುದೇ ತತ್ವಕ್ಕಲ್ಲ, ನೀವು ಅಂದುಕೊಳ್ಳುವ ರೂಪುರೇಷೆಗಳಿಗಲ್ಲ. ಮೂಲ ಭಾವದಲ್ಲಿ ಬಂದವಳೋರ್ವಳಿಗೆ ಶರಣಾಗತಿಯ ಕೊಡಿ. ಅವಳೇ ಎಲ್ಲವೂ. ಅವಳ ಗುರುತಿಸಿ ಮಾತ್ರ, ಅವಳ ಆರೆಂದು ಗುರುತಿಸಿ.